Shivamogga Lok Sabha ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಸೋತ ಬಳಿಕ ಇದೀಗ ಮಧು ಬಂಗಾರಪ್ಪನವರು ಮೊದಲ ಬಾರಿಗೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಇತಿಹಾಸದಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಅತಿ ಹೆಚ್ಚಿನ ಮತಗಳು ಬಂದಿವೆ. ಚುನಾವಣೆಯಲ್ಲಿ ಸೋಲು ಗೆಲುವು ಸಾಮಾನ್ಯ, ಆದ್ರೆ ನೀಟ್ ಪರೀಕ್ಷೆಯಲ್ಲಿ ಆಗಿರುವಂತಹ ಅವಘಡಗಳಿಗೆ ಕೇಂದ್ರ ಸರ್ಕಾರವೇ ಇದರ ಹೊಣೆಯನ್ನ ಹೊತ್ಕೊಳ್ಬೇಕು. ಪರೀಕ್ಷೆಯಲ್ಲಿ ಏನೋ ಒಂದಿಷ್ಟು ಅವ್ಯವಹಾರಗಳು ನಡೆದಿರುವಂತಹ ಗುಮಾನಿ ಇದೆ. ಹಾಗಾಗಿ ಈ ಕುರಿತು ಹೋರಾಟ ಮಾಡೋದಾಗಿ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ ಅಂತ ಕುಮಾರ್ ಬಂಗಾರಪ್ಪನವರು ಹೇಳಿದ್ದಾರೆ. ಇನ್ನು ಕುಮಾರ್ ಬಂಗಾರಪ್ಪ ವಿರುದ್ಧ ಪ್ರತಿಭಟನೆಯ ವಿಚಾರವಾಗಿ ಕೂಡ ಮಧು ಬಂಗಾರಪ್ಪನವರು ಮಾತನಾಡಿದ್ದಾರೆ. ಸ್ಯಾಡಿಸ್ಟ್ಗಳ ಬಗ್ಗೆ ನಾನು ಮಾತನಾಡೋಲ್ಲ ಅಂತ ಕುಮಾರ್ ಬಂಗಾರಪ್ಪನವರ ಬಗ್ಗೆ ಮಧು ಬಂಗಾರಪ್ಪನವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಶಿವಮೊಗ್ಗದಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ಈ ರೀತಿಯ ಹೇಳಿಕೆಯನ್ನ ಕೊಟ್ಟಿದ್ದು, ಕುಮಾರ್ ಬಂಗಾರಪ್ಪನವರ ವಿಚಾರ, ನೀಟ್ ಪರೀಕ್ಷೆಯ ವಿಚಾರ, ಇನ್ನು ಗೀತಾ ಶಿವರಾಜ್ ಕುಮಾರ್ ಅವರ ಸೋಲಿನ ವಿಚಾರದ ಕುರಿತಾಗಿ ತಮ್ಮ ಮೊದಲ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ಆದಷ್ಟು ಸೆಂಟ್ರಲ್ ಗೌರ್ಮೆಂಟ್ ಇರೋದ್ರಿಂದ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಸರಿ ಮಾಡಬೇಕಾಗುತ್ತೆ. ಮೊನ್ನೆ ರಾಹುಲ್ ಗಾಂಧಿ ಅವರು ಕೂಡ ಹೇಳಿದ್ದಾರೆ, ನಾವು ನೀಟ್ ಬಗ್ಗೆ ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಅನ್ಯಾಯ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಅವ್ರ ಪರವಾಗಿ ನಾವು ಹೋರಾಟ ಮಾಡ್ತೇವೆ ಅಂತ ಹೇಳಿ. ಅದು ನಮ್ಮ ಸರ್ಕಾರದಿಂದನೂ ಕೂಡ ಹೈಯರ್ ಎಜುಕೇಷನ್ನು ಜಾಸ್ತಿ ಒತ್ತು ಬರ್ತದೆ. ಅದಕ್ಕೆ ಹೈಯರ್ ಎಜುಕೇಷನ್ ಅವ್ರಿಗೂ ಕೂಡ ನಾನು ಮಿನಿಸ್ಟ್ರಿಗೆ ಮಾತಾಡಿ ನಾವು ಯಾವ ರೀತಿ ನಾವು ಅದನ್ನು ಫೋರ್ಸ್ ಹಾಕಬೇಕು, ಏನಿಲ್ಲ ಫುಲ್ ಗೊಂದಲ ಆಗ್ಬಿಡುತ್ತೆ ಈ ನೀಟ್ನೆಲ್ಲ. ಅದಕ್ಕೆ ಮುಂಚೆನೂ ಕೂಡ ತಮಿಳ್ನಾಡವ್ರು ತಗೊಂಡಿರಲಿಲ್ಲ ಇದನ್ನೆಲ್ಲ. ಮುಂಚೆ ಅವ್ರವ್ರದ್ದು ಅಧಿಕಾರ ಇದ್ದಾಗ ಮನ್ಸಿಗೆ ಬಂದಂಗೆ ಮಾಡಿ ಇವತ್ತು ಜನರನ್ನ ಮಕ್ಕಳನ್ನ ಆತಂಕವಾಗಿ ತರ್ತಕ್ಕಂಥ ವ್ಯವಸ್ಥೆನ ಅವ್ರು ಮಾಡಿ.
ಪರೀಕ್ಷೆಯಲ್ಲಿ ಅಕ್ರಮ ನಡೆದಿದೆಯಾ?
ನಾನು ಗುಮಾನಿ ತುಂಬಗಳಿದ್ದಾವೆ, ಅದೆಲ್ಲ ಇನ್ವೆಸ್ಟಿಗೇಷನ್ ಆಗಬೇಕಾಗ್ತದೆ. ಆ ನಿಟ್ಟಿನ ಮೇಲೇ ನಾನು ಕೂಡ ಕೆಲವು ನಿರ್ಧಾರಗಳನ್ನು ನನ್ನ ಇಲಾಖೆಯಲ್ಲಿ ನಿಮಗೆಲ್ಲ ಗೊತ್ತಿದ್ದ ತಗೊಂಡೆ. ಸ್ವಲ್ಪ ಇದ್ರದ್ದು ಕುಸಿತು ಅಂತ ಹೇಳಿ ಅದು ಮಾಧ್ಯಮದಲ್ಲಿ ವಿರೋಧ ಪಕ್ಷದವ್ರು ಹೇಳಿದರು, 20% ಗ್ರೇಸ್ ಕೊಟ್ಬಿಟ್ರೆ 20% ಅಂತ. BJPಯವ್ರಿಗೆ ತಲೆ ಇಲ್ಲ, ಯಾಕೆಂದರೆ 10% ಫಸ್ಟ್ ಅವರೇ ಕೊಟ್ಟಿದ್ದು. 10%ಗೆ ನಾನು ಆ್ಯಡ್ ಮಾಡಿದೆ, ನಾನು ಇಲ್ಲ ಅಂತ ಹೇಳಲ್ಲ. ಯಾಕೆಂದರೆ ಆ ಎಕ್ಸಾಮಿನೇಷನ್ ಪವಿತ್ರತೆಯನ್ನು ಕಾಪಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗ್ತದೆ. ಮಕ್ಕಳನ್ನ ತಂದೆ ತಾಯಿಯವರು ಕಳಿಸಿರೋದು ಓದಿಸೋದಕ್ಕೆ. ಮಕ್ಕಳನ್ನ ಓದಿಸ್ದೆ ಕಾಪಿ ಹೊಡಿಯೋಕ್ಕೆ ಬಿಟ್ಟುಬಿಟ್ಟು ಪಾಸಾದರೆ ನಾಳೆ ಹೆಂಗೆ ಪ್ರಜೆ ಆಗ್ತಾರೆ ಹೇಳಿ? ನನ್ನ ಕರ್ತವ್ಯ ತಾನೆ. ನಾನು ಅದನ್ನು ಮಾಡಿದಾಗ ಟೀಕಾ ಟಿಪ್ಪಣಿಯನ್ನು ಮಾಡಿದರು. ಈ ಚುನಾವಣೆ ಪೂರ್ವಕವಾಗೂ ಕೂಡ ಭಾಳ ಅಸಹ್ಯವಾಗಿ ಮಾಡಿದರು. ಅದೇನು ಪರವಾಗಿಲ್ಲ, ನೋ ಪ್ರಾಬ್ಲಮ್ಮು. ಆದರೆ ಒಂದು ವಿಶ್ವಾಸ ಇಟ್ಕೊಳ್ಳಿ, ಪವಿತ್ರತೆ ಕಾಪಾಡಬೇಕು. ಮಕ್ಕಳ ಪಾಸಿಂಗ್ ಪರ್ಸೆಂಟೇಜ್ ಕಮ್ಮಿ ಆದಾಗ ಅವ್ರಿಗೆ ಪ್ರೋತ್ಸಾಹ ಅಂತ ಹೇಳಿ ಕೊಡಬೇಕಾಗ್ತದೆ. ಬಂಗಾರಪ್ಪಾಜಿಯವ್ರು ಗ್ರಾಮೀಣ ಕೃಪಾಂಕ ಕೊಟ್ಟರು. ಏನದಿದು ಗ್ರಾಮೀಣ ಕೃಪಾಂಕ ಯಾಕೆ ಕೊಟ್ಟರು? ಎಷ್ಟು ಜನರು ಇವತ್ತು ನೆನಪು ಮಾಡ್ಕೊಳ್ತಾರೆ? ಅದನ್ನು BJPಯವ್ರು ಫಸ್ಟ್ ಅರ್ಥ ಮಾಡ್ಕೊಳ್ಬೇಕು. ಅವಾಗೆಲ್ಲ ಭಾಳ ಮಿಸ್ಲೀಡ್ ಮಾಡಿದರು ಸಮಾಜದಲ್ಲಿ, ಒಂದೇ ಸತಿಗೆ ಹಾಗೆ ಏನೋ ಒಂದು ಭಾಷಣ ಮಾಡಿಬಿಡೋದು. ಅದಕ್ಕೆ ನಮ್ಮ ಇಲಾಖೆ ಇವಾಗ ಎಚ್ಚೆತ್ತು ಮಕ್ಕಳಿಗೆ ಪಾಠವನ್ನು ಹೇಳ್ಕೊಡ್ತಕ್ಕಂಥ ಜವಾಬ್ದಾರಿಯನ್ನು, ಪಾಪ ಮೇಷ್ಟ್ರು ಭಾಳ ಒಳ್ಳೆ ಮೇಷ್ಟ್ರು ಇರೋದು ನಮ್ಮ ಇಲಾಖೆಯಲ್ಲೇ. Government teachers are the best teachers, ಆದರೆ ವೆರಿ ಲೆಸ್ ಯೂಸ್. ಅವರನ್ನು ಪ್ರೋತ್ಸಾಹ ಮಾಡಿ ಅವ್ರಿಗೆ ವಿಶ್ವಾಸ ಕೊಡಬೇಕು. ಈಗ ನಾವು ಫ್ರೀ ಕರೆಂಟ್ ಕೊಟ್ಟಿದ್ದೀವಿ. ಫ್ರೀ ಕರೆಂಟ್ ಏನು ತಲೆ ಕೆಟ್ಟಿದೆಯಾ ನಮಗೆ? ಫ್ರೀ ಕರೆಂಟ್ ಯಾಕೆ ಕೊಟ್ವಿ? ಸ್ಪೆಷಲ್ ಕ್ಲಾಸಸ್ ತಗೊಳ್ಳಿ, ಸಾಯಂಕಾಲ ಟ್ಯೂಷನಿಗೆ ಮಕ್ಕಳನ್ನ ಕಳ್ಸೋದು ಬೇಡ, ನೀವು ಇಲ್ಲೇ ಟ್ಯೂಷನ್ ತಗೊಳ್ಳಿ. ನಿಮಗೆ ಯಾರು ಬೆಳಗ್ಗೆ ಹೇಳ್ಕೊಟ್ಟಿರ್ತಾರೆ ಪಾಠನ, ಅವ್ರ ಕೈಲೇ ಮತ್ತೆ ಪಾಠ ಹೇಳ್ಕೊಂಡ್ರೆ ನಿಮ್ಮ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಆ ನಿಟ್ಟಿನ ಮೇಲೆ ಬರೀ ಸಿದ್ದರಾಮಯ್ಯ ಸಾಹೇಬರ ಒಂದು ತೀರ್ಮಾನ ಫ್ರೀ ಕರೆಂಟ್ ಅಂತೇಳಿ ಏನು ಮಾಡಿದ್ದಾರೆ, ಅದರಿಂದ ಎಷ್ಟು ಭವಿಷ್ಯ ಇದೆ, ಅದೇ ಉಪಯೋಗ ಮಾಡಿ ಒಂದು ಪ್ರಯತ್ನ ಪಡಿ. ಹೇಗಿದ್ರು ನೀವು ಪಾಸ್ ಆಗಿದ್ರೆ. ನಮ್ಮ ಇಲಾಖೆ ಭಾಳ ಫ್ರೆಂಡ್ಲಿಯಾಗಿ ಈ ಥರ ಕೆಲವು ಡಿಸಿಷನ್ಸ್ನ ತಗೊಂಡಿರೋದು ಮಕ್ಕಳ ಹಿತದೃಷ್ಟಿಯಿಂದ. ಅದನ್ನು ರಾಜಕೀಯವಾಗಿ ಅವ್ರು ಬಳಸ್ತಾರೆ, ಅದನ್ನೇನು ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋದೇನು ಬೇಡ. ಆದರೆ ಸಿದ್ದರಾಮಯ್ಯ ಅವರು ಕೂಡ ಅದಕ್ಕೆ ನನಗೆ ಆ ವಿಶ್ವಾಸವನ್ನು ಇಟ್ಟಿದ್ದಾರೆ, ಇಲ್ಲ ಮಧು ಇನ್ಮೇಲೆಲ್ಲ ಇದೇ ಥರ ನಡ್ಕೊಂಡು ಹೋಗಿ ಅಂತೇಳಿ. ನಾವೇನು ವೆಬ್ ಕಾಸ್ಟಿಂಗ್ ಮಾಡಿದೀವಲ್ಲ, ಎಲ್ಲ ಬೇರೆಯವರು ಕೂಡ CBSE, ICSE ಅವರು ಮಾಡ್ಬೇಕಂತ ಈಗ ತೀರ್ಮಾನ ಮಾಡ್ತಾ ಇದ್ದಾರೆ. ಗ್ಯಾರಂಟಿ ಮೇಲೆ ನಾವು ಓವರ್ ಕಾನ್ಫಿಡೆನ್ಸ್ ಆದ್ವಾ, ಇಲ್ಲಾಂದ್ರೆ ಯಾವ ನಿಟ್ಟಿನ ಮೇಲೆ ಆದ್ವಾ, ನಾನು ಅದನ್ನೆಲ್ಲ ಜಾಸ್ತಿ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಒಂದು ಸಮಯ ಬೇಕು, ಅದನ್ನು ಕೂಡ ಏನೇನಾಗಿದೆ ಅಂತೇಳಿ ಬೂತ್ ಮಟ್ಟದಲ್ಲಿ ನೋಡೋದಕ್ಕೆ ಆ ಮಾಹಿತಿಯನ್ನು ಕಾರ್ಯಕರ್ತರಿಂದನೇ ತಗೋಬೇಕಲ್ಲ. ನಾವು ಬಂದಿಲ್ಲಿ ಭಾಷಣ ಮಾಡಿಬಿಟ್ರೆ ಆಗೋದಿಲ್ಲ. ಅದ್ರ ಜೊತೆಗೆ ಇನ್ನು ಮತ್ತೆ ಮುಂದೆ ಚುನಾವಣೆಗಳು ಬರ್ತವೆ, ಅದರಲ್ಲಿ ಇದೆಲ್ಲ ಒಂದು ರೀತಿಯಲ್ಲಿ ನ್ಯಾಷನಲ್ ಲೆವೆಲಲ್ಲಿ ಏನೋ ಒಂದು ಇದರಲ್ಲಿ ಆ 400 ಮೇಲೆ ಸಿಗುತ್ತೆ, 400 ಇದು ಆ ಮೀಡಿಯಾದವ್ರು ನಿಮ್ಮವರು ನೀವು ಹಾಕಿ ಹೊಡೆದು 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 ಜನರು ತಲೆಯಲ್ಲಿ ಅದನ್ನ ಕೂರಿಸ್ಬಿಟ್ಟಿದ್ರಿ. ಇಲ್ಲಿ ಈ ಥರ ವರ್ಕೌಟ್ ಆದರೆ ಅಲ್ಲಿ ಏನಾಯ್ತು, ನಾರ್ತ್ ಇಂಡಿಯಾದಲ್ಲಿ ಕಿತ್ಕೊಂಡು ಹೋದ್ರಲ್ಲ, ಪರವಾಗಿಲ್ಲ, ಆಗ್ತವೆ ಚುನಾವಣೆಯಲ್ಲಿ. ಆದರೆ ಗೀತಾ ಶಿವರಾಜ್ಕುಮಾರ್ ಮೇಲೂ ಭಾಳ ಅಪಪ್ರಚಾರ, ಇವರಿಲ್ಲ ಬರದೇ ಇಲ್ಲ, ಮನೆ ಒಬ್ಬ ತಲೆ ಕೆಟ್ಟವನು ಇದ್ದಾನೆ, ಏನು ಮಾಡೋಕ್ಕಾಗುತ್ತೆ? ಅದನ್ನ ಕೂತ್ಕೊಂಡು ನಾನು ಉತ್ತರ ಕೊಡೋಕ್ಕಾಗುತ್ತಾ? ನಾವು ಉತ್ತರ ಕೊಡೋದು 4 ಲಕ್ಷದ 35,000 ಜನರು ಮತ, 5,35,000 ಜನರು ಮತ ಕೊಟ್ಟಿದ್ದಾರೆ ನನ್ಕಿಂತನೂ.
5,35,000.
ಅದಕ್ಕೆ ಅದು ಗೀತಾ ಶಿವರಾಜ್ ಕುಮಾರ್ ಅವ್ರ ಮಾತಕ್ಕಿಂತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಒಂದು ಶ್ರಮ ಅದರಿಂದ ನಮಗೆ ಬಂದಿದೆ. ಮುಂದೆ ಅದನ್ನು ಇನ್ನೂ ಭಾಳ ಮೇಲ್ಮಟ್ಟಕ್ಕೆ ನಾವು ಬೆಳೆಸ್ಕೊಂಡು ಹೋಗ್ತೀವಿ. ನಮ್ಮ ನಮ್ಮ ಕ್ಷೇತ್ರದಲ್ಲೂ ಕೂಡ ನಮಗೆ ಹಿನ್ನಡೆ ಆಗಿದೆ, ನಾನು ಇಲ್ಲ ಅಂತ ಹೇಳಲ್ಲ. ನಾವು ಕೂಡ ಅದು ಮಾತಾಡಿ ಮುಂದೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಕಾರ್ಪೊರೇಷನ್ ಇದನ್ನೆಲ್ಲ ಈಗ ನಾನು ಲೀಡರ್ಶಿಪ್ ತಗೊಂಡ್ರೆ ನಾನೇ ಹೊಣೆ, ಇನ್ನೇನಾಗ್ತದೆ? ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರು ಹೊಣೆ ಆಗ್ತಾರೆ, ಮುಖಂಡರಾಗ್ತಾರೆ. ನಾನು ಜಿಲ್ಲಾ ಮಟ್ಟದಲ್ಲಿ ನಾನೊಬ್ಬ ಜಿಲ್ಲಾ ಉಸ್ತುವಾರಿ ಇದ್ದಂತ ಹೊಣೆ.